ஐயோ! கவிரி ஏன் ஏனில் அதுக்கு மனே இத்தழை பாத்திரித்தா சொல்ப தொழித்தா தீனி கவிரி விடுபிடு மேலே மனை மகளும் நீக்க இல்ல விடி அதுக்கு இது நீங்கள் மேலெத்திட்டு நீண்டே இன்மேல இன் பழக்கை அதுக்கு ஏகே இதர இதர நீரே இட்பிட்டு குடியோதிரி மத்தே ரீதி பாத் ನಿನ್ ಕೈಲಿ ಇದೆಲ್ಲ ಆಗೋದಿಲ್ಲ ಅದಕ್ಕೆ ನೀವ್ ಆರಾಮಾಗಿ ರೆಸ್ಟ್ ಮಾಡಿ ನಾನು ಇದೆಲ್ಲ ತೊಳ್ಕೊಡ್ತೀನಿ ಅಯ್ಯೋ ಕಾವೇರಿ ಎದ್ದೊಳು ಕಾವೇರಿ ಮೊದ್ಲು ಇದೆಲ್ಲ ನಾನ್ ನಿಧಾನ ಮಾಡ್ಕೊಳ್ತೀನಿ ನೀನ್ ಬಾ ನಿನ್ನೆ ತಾನೆ ಬಂದಿದ್ಯಾ ಇವತ್ತು ಈ ಕೆಲ್ಸ ಎಲ್ಲ ಮಾಡ್ತಿದ್ಯಲ್ಲ ಬೇಡ ಬೇಡ ಬಾ ನಿಮ್ ಅಣ್ಣ ನೋಡಿದ್ರೆ ಬೇಜಾರ್ ಮಾಡ್ಕೊಳಲ್ವಾ ಆಮೇಲೆ ಆಕಾಶ್ ನೋಡಿದ್ರೆ ಪಪ್ಪ ಏನ್ ಅನ್ಕೋಬೇಡ ಹೇಳು ಹೇಳು ಹೇಳಮ್ಮ ಏನ್ ಆಗಲ್ಲ ಬಿಡಿ ಅದ್ಕೆ ನನಗೂ ಇದೆಲ್ಲ ಮಾಡ ಅಭ್ಯಾಸ ಇದೆ ಈ ಅದ್ಕೆ ನನಗೂ ಇದೆಲ್ಲ ಮಾಡ ಅಭ್ಯಾಸ ಇದೆ ಇನ್ನು ಮೇಲೆ ನೀವು ಇದನ್ನೇ ಉಪಯೋಗಿಸ್ಬೇಕು ಇಲ್ಲಿ ಬಿಡಿ ಅದ್ಕೆ ಮಾಡ್ಲಿ ಬಿಡಿ ಪರವಾಗಿಲ್ಲ ಅಲ್ಲ ಕಣಪ್ಪ ಆಕಾಶ್ ನಿನ್ನೆ ತಾನೇ ಬಂದಿದ್ದೀರಾ ಇವತ್ತೆ ನೋಡು ಕಾವೇರಿ ಕೆಲಸ ಮಾಡ್ಕೊಂಡು ನಂಗೆ ತುಂಬಾ ಬೇಜಾರಾಗತ್ತಪ್ಪ ಹೌದಮ್ಮ ಕಾವೇರಿ ಯಾಕಮ್ಮ ಬಿಡಮ್ಮ ಇದಾನು ಮಾಡ್ಕೋತಾಳ ನಿಮ್ಮತ್ಗೆ ಇರ್ಲಿ ಬಿಡಿ ಬಾವ ಮಾಡಲಿ ಅದ್ರಲ್ಲಿ ತಪ್ಪೇನಿದೆ ಇದು ಕಾವೇರಿ ಮನೇನೆ ಅಲ್ವಾ ಅವ್ಳೇನ್ ಬೇರೆಯವ್ರಿಗೋಸ್ಕರ ಮಾಡ್ತಿದಳಾ ಸ್ವಂತ ಅಣ್ಣ ಅತ್ಕೇಗೋಸ್ಕರ ಮಾಡ್ಲಿ ತಪ್ಪೇನಿಲ್ಲ ಬಿಡಿ ಬಾವ ಅವ್ಳು ಹುಟ್ಟಿ ಬೆಳ್ದಿರೋಂತ ಮನೆ ಅವಳಿಗೂ ಪ್ರೀತಿ ಇರುತ್ತಲ್ವಾ ಅದಕ್ಕೆ ಚೆನ್ನಾಗಿರ್ಬೇಕು ಅಣ್ಣ ಚೆನ್ನಾಗಿರ್ಬೇಕು ಅಂತ ನಾನೇನು ಅನ್ಕೊಳ್ಳೋದಿಲ್ಲ ನನಗೆ ಗೊತ್ತು ನಿಮ್ಮ ನಿಮ್ಮಲ್ಲಿ ನಾನೇನು ಅನ್ಕೋತೀನೋ ಅಂತ ಇದೆ ಅಂತ ಇಲ್ಲ ಬಾವ ಇದು ಕೂಡ ನಮ್ಮನೇ ಅಂಗಲಪ್ಪ ಆಕಾಶ್ ಅಪರೂಪಕ್ಕೆ ತಂಗಿ ಮತ್ತೆ ನೀವು ಬಂದಿದ್ದೀರ ನಾವು ನಿಮ್ಮನ್ನ ಸತ್ಕಾರ ಮಾಡಿ ಕಳಿಸ್ಬೇಕು ನನ್ನ ಮನಸ್ಸಿಗೆ ತುಂಬಾ ತೊಂದರೆ ಆಗುತ್ತಪ್ಪ ಅಣ್ಣ ತೊಂದರೆ ಅಂತ ಅನ್ಕೋತಿಯಾ ಅನ್ನ ಕೂಡ ನಾನು ಕೆಲಸ ಮಾಡ್ತೀನಿ ಗೊತ್ತಾಷ್ಟು ಕೆಲಸ ಮಾಡಿದ್ರೆ ತಪ್ಪೇನು ಇನ್ನೇನು ಬೇಸಾರ ಮಾಡ್ಕೋಬೇಡ ಅಣ್ಣ ಮತ್ತೆ ಅತ್ತಿಗೆಗೆ ಇದೆಲ್ಲ ಕೆಲಸಗಳನ್ನ ಕೊಡ್ಬೇಡ ಇಷ್ಟು ತೂಕವಾಗಿರೋದ್ನೆಲ್ಲ ಎತ್ತಬಾರ್ದು ಮತ್ತೆ ನೀರು ತುಂಬ ಎಲ್ಲ ಇಡೋದು ಬೇಡ ಅಣ್ಣ ತೂಕದೆಲ್ಲ ಎತ್ತೋದೆಲ್ಲ ಬೇಡ ಅದಕ್ಕೇನೆ ನಾನೇ ತೊಳ್ಕೊಡ್ತಾ ಇದ್ದೀನಿ ಏನಾಗಲ್ಲ ಸುಮ್ಮ ನೀನು ಅರೇ ಕವಿತಾ ಏನ್ ಕವಿಕ ಇದು ನೋಡ್ತಿರೋದೆಲ್ಲ ನಿಜನಾ ಈಗಿನ ಕಾಲದಲ್ಲಿ ಅತ್ತಿಗೆಗೆ ನಾದ್ನ ಇಷ್ಟೊಂದೆಲ್ಲ ಕೆಲಸ ಮಾಡ್ಕೊಳೋದು ಉಂಟಾ ಬಾಬಾ ಏನ್ ಪುಣ್ಯ ಮಾಡಿದ್ಯೋ ಏನೋ ನೀನು ಹೋ ಗಿರ್ಚಿ ಸರಿ ಏನ್ ಮಾತಾಡ್ತೀಯ ಬಿಡ ಬಾ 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 ಏನ್ ಸಮಾಚಾರ ಮೂರು ಜನನು ನಮ್ಮನೆ ಕಡೆ ಸವಾರಿ ರಕ್ಷಿತಾ ಎಲ್ಲಿ ಹೋಗ್ಬಿಟ್ಟಿದ್ದೆ ದಿನ ಮನೆ ಕಡೆ ಬರ್ಲೇ ಇಲ್ಲ ನೀವಮ್ಮ ಏನಾದ್ರು ಅಂದ್ರ ಬಿಡಕ್ಕ ಆ ಮುಂದೆ ಯಾವಾಗ್ಲೂ ಇದ್ದಿದ್ದೀನಿ ಹೋಗ್ಬೇಡ ಅಂತ ಅಂದೆ ಅಂತಾರೆ ಅಂದ್ರೆ ನಂಗೆ ಗೊತ್ತಲ್ಲ ಕದ್ದು ಮುಚ್ಚಿ ಬರ್ತೀನಿ ಇತ್ತೀಚೆಗೆ ಸ್ವಲ್ಪ ಬರಕ್ ಅಮ್ಮ ಬಿಡ್ತಾನೆ ಇರಲಿಲ್ಲ ಅದೇ ಗೊತ್ತಲ್ಲ ಮ್ಯಾಟ್ರ ಈ ರಕ್ಷಿತಾ ಸು ಇರಕ್ಕೆ ಆಗ ನಿನ್ಗೆ ಅಲ್ಲ ಅದು ಯಾರದು ಏನಕ್ಕೆ ಬೇಕೇಳಿದಲ್ಲ ಓ ಬಿಡಾಕ ಅದೇನೋ ಆಗುತ್ತೆ ನನ್ನ ನನ್ ಎಲ್ಲಿ ಕೇಳ್ತೀಯಾ ನೋಡ ಆಮೇಲೆ ಹತ್ರ ಪರ್ಕೆ ಇಟ್ಟಿಯಾ ನೀನು ಅರೇ ರಕ್ಷಿತಾ ಎಷ್ಟು ದಿನ ಆಯ್ತಾ ನೋಡಿ ಕವೇರಿ ಯಾವಾಗ ಬಂದೆ ನೀನ್ ಯಾವಾಗ ಅಂತ ನಾನು ಕಾಯ್ತಾ ಇದ್ದೆ ಗೊತ್ತಾ ಹತ್ರ ಮಾತಾಡೋದ ತುಂಬಾ ಇದೆ ಕಣೆ ನನ್ಗೆ ನೀನ್ ಇನ್ನೂ ಒಂದೆರಡು ದಿನ ಇಲ್ಲೇ ಇರ್ತೇತಾನೆ ಆಮೇಲೆ ಅಂತ ಹೋಗ್ಬಿಡ್ಯಾ ಇಲ್ಲ ಬೇಡ ಇನ್ನೂ ಒಂದೆರಡು ದಿನ ಇರ್ತೀನಿ ಬೇಜಾನ್ ಮಾತಾಡೋಣ ನಾನು ಕೂಡ ಮಾತಾಡ್ಬೇಕು ಅಂದಾಗೆ ಕವಿತಾ ಹೇಗಿದ್ಯಾ ಹೋನೇ ಕವೇರಿ ಚೆನ್ನಾಗಿದ್ದೀನಿ ಏನಮ್ಮ ಒಳ್ಳೆ ಹುಡುಗನ್ ಮದುವೆ ಆಗಿ ಜೀವನದಲ್ಲಿ ಸೆಟ್ಲ್ ಆಗ್ಬಿಟ್ಟೆ ನಂದೆಲ್ಲ ನೋಡು ಸೀ ನಿನಗ್ ಏನ್ ಬಿಡ ನಿಮ್ಗೆ ಇನ್ನು ಒಳ್ಳೆ ಹುಡುಗ ಸಿಕ್ಕೇ ಸಿಕ್ತಾರಪ್ಪ ಆದ್ರೆ ನಿನ್ನ ಹುಡ್ಗನಷ್ಟು ಒಳ್ಳೇ ಬಿಡು ಆ ಆಕಾಶ್ ನಿಂಗ್ ಗೊತ್ತಾಯ್ತ ಯಾರು ಅಂತ ಆ ನೀವು ಅದೇ ಆ ನೀವು ಅದೇ ಕಾವೇರಿನೂ ನಾನು ಮೊದಲನೇ ಸರಿ ನೋಡ್ದಾಗ ಅದು ಅ ಕೆರೆತ್ರ ನೀವೇ ಅಲ್ವಾ ಆ ಕಾವೇರಿ ಜೊತೆ ಇದ್ದಿದ್ದು ಹಾ ಸರಿಯಾಗಿ ನೆನ್ಪಿ ನಾನು ಮತ್ತೆ ರಕ್ಷಿತಾನೇ ಇದ್ದಿದ್ದು ಹೇಗೋ ಮಾಡಿ ಕಾವೇರಿ ಬುಟ್ಟಿ ಕಾಕೊಂಡ್ ಮದ್ವೆ ಮಾಡ್ಕೊಂಡೇ ಬಿಟ್ರಲ್ಲ ನೀವು ಹಾಗೇನಿಲ್ಲಪ್ಪ ಏನೇನೋ ಮಾತಾಡ್ಬಿಡಿ ಬಿಡಿ ಹಳೇದಿಲ್ಲ ಆಗಿರ್ಬೇಕಲ್ವಾ ಆಲೆ ನೋಡಿ ಎಷ್ಟ್ ನಾಚಿಕೆ ನಿಮ್ಗೆ ಹಾಗೇನಿಲ್ಲ ಬಿಡಿ ನಾಚಿಕೆ ಏನಿದೆ ಅದರಲ್ಲಿ ಅಚ್ಚರಿ ಕಾವೇರಿ ಹಿತ್ತಾಳೆ ಪಾತ್ರೆಗಳು ಏನೆಲ್ಲಾ ತೊಳ್ಕೊಡ್ತಿದ್ದೆ ಕಾವ್ಯಕ್ಕಂಗೆ ಅಯ್ಯೋ ಅಕ್ಕ ಇದರಲ್ಲಿ ಬಸ್ರಿ ಹೆಂಗಸರು ಇದರಲ್ಲಿ ನೀರು ಕುಡಿಯೋದ್ರಿಂದ ಮತ್ತೆ ಊಟ ಮಾಡೋದಕ್ಕಾಗ್ಲಿ ಅಡಿಗೆ ಮಾಡೋದಕ್ಕಾಗ್ಲಿ ಇದನ್ನ ಉಪಯೋಗಿಸೋದ್ರಿಂದ ತುಂಬಾ ಒಳ್ಳೇದು ಅವ್ರು ಮಾತ್ರ ಅಲ್ಲ ಎಲ್ಲರೂ ಉಪಯೋಗಿಸಿದ್ರೆ ಒಳ್ಳೇದಂತೆ ಅದಕ್ಕೆ ಅದಕ್ಕೆ ಇವತ್ತು ತೆಗೆದು ಎಲ್ಲ ತೊಳೆದು ಇರೋಣ ಅಂತ ಪಾಪ ಅದಕ್ಕೆ ಕೈಲ ಆಗಲ್ಲ ಅಲ್ವಾ ಈಗ ಅಯ್ಯೋ ಅದಕ್ಕೆ ತಲೆ ಕೇಳ್ಸ್ಕೊಬೇಕಿತ್ತು ಕಾವಿಕ ನಾನ್ ಇಡ್ಲಿಲ್ವಾ ಹಂಗಿರೋರು ನಿನ್ ಆಗದಿರೋ ಕೆಲ್ಸಗಳಿದ್ರೆ ಹೇಳೋ ನಾನ್ ಮಾಡ್ಕೊಡ್ತೀನಿ ಕಷ್ಟದ ಕಾಲದಲ್ಲಿ ನಾವು ಸ್ನೇಹಿತರಾಗಿಲ್ಲ ಆಗಿಲ್ಲ ಅಂದ್ರೆ ಹೇಳಕ್ಕ ಗಿರ್ಜಿ ನನಗೆ ಗೊತ್ತು ಗಿರ್ಜಿ ನೀನು ಮಾಡಿಕೊಡ್ತೀಯ ಅಂತ ಆದ್ರೂ ನಾನೇ ಸದ್ಯಕ್ಕೇನು ಬೇಡ ಅಂತ ಸುಮ್ಮನಾಗಿದ್ದೆ ಇದೆಲ್ಲ ಮತ್ತೆ ಮತ್ತೆ ಗಲೀಜಾಗ್ತಾ ಇರುತ್ತೆ ಮತ್ತೆ ಮತ್ತೆ ತೊಳಿಬೇಕಲ್ಲ ಅಯ್ಯೋ ಬಿಡಕ್ಕ ತೊಳೆದ್ರಾಯ್ತು ನನಗೇನು ಇದೆಲ್ಲ ದೊಡ್ಡ ವಿಷಯ ಅಲ್ಲ ಹೌದು ಕದ್ಯಾಕ ನಾನು ಇದ್ನಲ್ಲ ನಾನು ಸ್ವಲ್ಪ ಸಹಾಯ ಮಾಡ್ತಾ ಇದ್ದೆ ರಕ್ಷಿತಾ ಇರು ನಾನು ಬರ್ತೀನಿ ಇಬ್ರು ಸೇರ್ಕೊಂಡು ತೊಳೆಯೋಣ ಏ ಬೇರೆ ಬಿಡ ತೊಳೆದಿದ್ದಾಯ್ತೋ ಇನ್ನೇನು ಮುಗೀತು ಅಯ್ಯೋ ಆಗಲಿ ಕಲಿಯದಲ್ವೇನೆ ಅಯ್ಯೋ ಎಲ್ಲಮ್ಮ ನಿಮ್ಮ ಮನೆ ಹತ್ರ ಬಂದರೆ ಅತ್ತೆ ಅಷ್ಟೆ ಅಯ್ಯಕಾಯಕಯಾ ಅಂತಾನೆ ಅದಕ್ಕೆ ನಾನು ಬರ್ಲಿಲ್ಲ ಹ್ಮ್ ಅದು ಸರಿನೆ ಲಕ್ಷಿತಾ ಮಾವ ಇಲ್ಲಿ ಮನೆ ಹತ್ರ ಇದ್ದಾರ ಇಲ್ಲ ಹೊರಗಡೆ ಹೋಗಿದಾರ ಅದ ಮಾವ ಅಪ್ಪ ಇರ್ಲಿಲ್ಲ ಮನೆ ಹತ್ರ ಎಲ್ಲ ಹೊರಗಡೆ ಹೋಗಿದ್ರಪ್ಪ ಬೆಳಿಗ್ಗೆನೆ ಹೋದ್ರು ಹೌದಾ ಹ್ಮ್ ಸರಿ ಬನ್ನಿ ಆಕಾಶ್ ನಾವು ಹಿಂಗೆ ಸ್ವಲ್ಪ ತೋಟದ ಹತ್ರ ಹೋಗಿ ಬರೋಣ ಮನೇಲಿ ಇದ್ದು ಬೇಜಾರಾಗತ್ತಲ್ವಾ ಬನ್ನಿ ಹೋಗಿ ಬರೋಣ ಈ ಸರಿ ಬಾವ ಹೋಗಿ ಬಂದ್ಮೇಲೆ ನಾನು ತಿಂಡಿ ತಿನ್ಕೊಂಡು ಹೊರಡ್ಬಿಡ್ತೀನಿ ಅಯ್ಯೋ ಇವತ್ತು ಇವತ್ತೊಂದಿನ ಇರಿ ಆಕಾಶ್ ಹೌದು ಆಕಾಶ್ ಇವತ್ತು ಇವತ್ತೊಂದಿನ ಇರಬಾರ್ದಾ ಹೌದಪ್ಪ ಆಕಾಶ್ ಏನ್ ಹೆಂಗ್ ಬಿಟ್ಟು ಒಂದಿನಕ್ಕೆ ಹೋಗ್ತಿದ್ದೀರಲ್ಲ ಇರ್ಬೇಕಿದ್ ಎರಡ್ ಮೂರು ದಿನ ನಿಮ್ಮ ಅಪ್ಪ ಬಂದಾಗ ವಾರಾನ್ಗಟ್ಟಿ ಹೋಗ್ಬೇಕಪ್ಪ ನಿಮ್ಗೂ ಚೆನ್ನಾಗ್ ಕಾಲ ಆಗತ್ತೆ ಎಲ್ಲಾರು ಇಷ್ಟು ಕೇಳ್ತಿದಿರಾ ತುಂಬಾ ಖುಷಿ ಆಗ್ತಿದೆ ಆದ್ರೆ ಅಮ್ಮ ಒಬ್ಬರೇ ಇದ್ದಾರಲ್ಲ ಅಲ್ಲಿ ಕೆಲಸ ಎಲ್ಲ ಹಾಕಿ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಇರ್ಲಿ ಅಮ್ಮ ಪಾಪ ಒಬ್ಬರೇ ಇರ್ತಾರೆ ನಾನು ಹೋಗ್ತೀನಿ ದಿನ ಬರ್ತೀನಿ ಕಾವೇರಿನ ಕರ್ಕೊಂಡು ಹೋಗಕ್ಕೆ ನಾನೇ ಬರ್ತೀನಲ್ಲ ಬರ್ತೀನಿ ಬಿಡಿ ಹ್ಮ್ ಸರಿನಪ್ಪ ಆಕಾಶ್ ಆಯ್ತು ಹುಷಾರು ಬನ್ನಿ ಇವಾಗ ನಾವು ತೋಟದ ಹತ್ರ ಹೋಗಿ ಬರೋಣ ಸರಿ ನಡೀರಿ ಬಾಬಾ ಹೋಗಿ ಬರೋಣ ನಡೀರಿ ಅರೇ ಹುಷಾರು ಹಾಗೆ ತೋಟದ ಹತ್ರ ಏನಾದ್ರು ತರಕಾರಿ ಇರ್ಕಾರಿ ಬಿಟ್ಟಿದ್ರೆ ಕಿತ್ಕೊಂಡ್ ಬಂದ್ಬಿಡಿ ಅಣ್ಣ ಹಾ ಹೂನಮ್ಮ ಕಾವೇರಿ ಆಯ್ತು ಕಿತ್ಕೊಂಡ್ ಬರ್ತೀನಿ ಬಿಡು ಬನ್ನಿ ಆಕಾಶ್ ಮತ್ತೆ ಇನ್ನೇನು ಗಿರ್ಜಿ ಬಾ ತಿಂಡಿ ತಿನ್ನುವಂತೆ ಎಲ್ಲರೂ ಸೇರ್ಕೊಂಡು ತಿಂಡಿ ತಿನ್ನ ಬರ್ರಿ ಅಯ್ಯೋ ಬಿಡಕ್ಕ ತಿಂಡಿ ಏನು ಬೇಡ ಮನೆ ತಿನ್ಕೊಂಡೆ ಬಂದೆ ರೊಟ್ಟಿ ಮಾಡಿದ್ದೆ ಬಾರೆ ರಕ್ಷಿತ ಏನಾದ್ರು ತಿನ್ನು ಇಲ್ಲ ಅಕ್ಕ ಮನೇಲಿ ಅಮ್ಮ ಮುದ್ದೆ ಬಸ್ಸಾರ್ ಮಾಡಿದ್ರು ಅದನ್ನೇ ತಿಂದೆ ಕವಿಕಾ ಒಂದ್ ಕೆಲಸ ಮಾಡೋಣ ಈಗೋ ಕೂಡ ಬಂದಿದ್ದಾಳೆ ಅವಳು ಬರೋದೇ ಅಪರೂಪ ಅದಕ್ಕೆ ಆ ಸುಮ್ಮನೆ ಬೇಜಾರ್ ಕಳಿಯೋದಕ್ಕೆ ಇವತ್ತು ರಾತ್ರಿ ಏನಾದ್ರೂ ಅಡಿಗೆ ಮಾಡಿಕೊಂಡು ಹೊರಗಡೆ ಆ ಬೆಲ್ಡಿಂಗ್ ರಾತ್ರಿಲಿ ಎಲ್ಲರೂ ಊಟ ಮಾಡಣವಾ ಹೌದಕ್ಕ ಒಳ್ಳೆ ಐಡಿಯಾ ನಡೆಯೋದು ತುಂಬಾ ಖುಷಿ ಆಗುತ್ತೆ ಆ ಬೆಲ್ಡಿಂಗ್ ರಾತ್ರಿ ಹೊರಗಡೆ ಕುತ್ಕೊಂಡು ಊಟ ಮಾಡೋದು ಅದ್ಕೆ ಏನಂತೀರಾ ಅದ್ಕೆ ನಂದೇನಿಲ್ಲ ಕುತ್ಕೊಂಡು ಊಟ ಮಾಡಬಹುದು ಸರಿ ಆಯ್ತು ಏನ್ ಅಡ್ಗೆ ಮಾಡೋಣ ಇದು ಕದ್ಯಕ್ಕ ಅಂತ ಏನಿಲ್ಲ ಏನಾದರೂ ಸರಿ ಬಸ್ಸಾರು ಮುದ್ದೆ ಆದ್ರೂ ಪರವಾಗಿಲ್ಲ ಏನೋ ಒಂದು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಕುತ್ಕೊಂಡು ಮಾತಾಡ್ಕೊಂಡು ಊಟ ಮಾಡ್ಕೊಂಡು ಎಂಜಾಯ್ ಮಾಡಕ್ಕ ಹಾ ಹಾ ಲಕ್ಷ್ಮೀಕ ಇಡ್ಲಿ ಮಾಡೋಣ ಅಂತ ಅನ್ಬಿಟ್ಟು ಅಕ್ಕಿ ಹಾಕಿದ್ದೆ ಈಗ ರುಬ್ಬಿಟ್ರೆ ರಾತ್ರಿ ಅಷ್ಟೇ ಹುಳಿ ಬಂದ್ಬಿಟ್ಟಿರತ್ತೆ